ಆ ಗೋಷ್ಠಿಯ ಅಧ್ಯಕ್ಷರಾದ ಹಾಗೂ ಸ್ನೇಹಿತರಾದ ಬಂಜಗೆರೆ ಜಯಪ್ರಕಾಶ್ ಸರ್ ಅವರೇ ಮತ್ತು ಚಳುವಳಿಗಳ ಸಂಗಾತಿಯಾದಂತಹ ಗೌರಿಯವರೇ ಹಾಗೂ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದಂತಹ ರಂಗಾಯಣದ ನಿರ್ದೇಶಕರು ಸತೀಶ್ ತಿಪಟೂರು ಅವರೇ ಮತ್ತು ಇಲ್ಲಿರುವಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಏಕರೂಪಿ ಸಂಸ್ಕೃತಿಯ ಪ್ರತಿಪಾದನೆ ಮತ್ತು ಬಹುತ್ವದ ನೆಲೆಗಳ ದಮನ ಎನ್ನುವುದು ನನಗೆ ನೀಡಿರುವಂತಹ ವಿಷಯ. ಏಕರೂಪಿ ಸಂಸ್ಕೃತಿ ನಾನು ಮೇಷ್ಟ್ರಾಗಿರೋದ್ರಿಂದ ಒಂದು ಮೆಥಾಡಿಕಲ್ ಆಗಿ ಹೋಗ್ತೀನಿ ನಾನು. ಏಕರೂಪಿ ಸಂಸ್ಕೃತಿ ಅಂದ್ರೇನು ಮೊದಲು ಅದ್ರ ಬಗ್ಗೆ ನನಗನ್ಸಿರೋ ಗ್ರಹಿಕೆಗಳನ್ನು ಹೇಳ್ತೀನಿ. ಆಮೇಲೆ ಏಕರೂಪಿ ಸಂಸ್ಕೃತಿಯ ಪ್ರತಿಪಾದನೆ ಎಂದರೇನು ಅನ್ನೋ ವಿಚಾರಗಳನ್ನು ತಮ್ಮೆದುರಿಗೆ ಮಂಡಿಸ್ತೀನಿ. ಆಮೇಲೆ ಬಹುತ್ವದ ನೆಲೆಗಳ ದಮನ ಅನ್ನೋದನ್ನು ನಾನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀನಿ ಮತ್ತು ಅದನ್ನು ಹೇಗೆ ದಮನ ಮಾಡಲಾಗುತ್ತದೆ ಅನ್ನೋದನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಾದ ಮೇಲೆ ಬಹುರೂಪಿ ನೆಲೆಗಳಲ್ಲಿ ಇರುವ ಅಪಾಯಗಳೇನು, ಅದನ್ನು ಹೇಗೆ ವಿಮರ್ಶಾತ್ಮಕವಾಗಿ ನಾವು ನೋಡಬಹುದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಏಕರೂಪಿ ಸಂಸ್ಕೃತಿಯ ಪ್ರತಿಪಾದನೆ ಅನ್ನೋದು ಈಗ ಎಲ್ಲರಲ್ಲೂ ಒಂದು ಭಯ ಹುಟ್ಟಿಸಿರುವಂತಹ ವಿಚಾರ. ಏಕರೂಪಿ ಸಂಸ್ಕೃತಿಯ ಪ್ರತಿಪಾದನೆ ಅಂದ್ರೇನು? ಸಾಮಾನ್ಯವಾಗಿ ನಾನಿಲ್ಲಿ ಎರಡು ಕಲ್ಪನೆಗಳನ್ನು ತಮ್ಮೆದುರಿಗೆ ಹೇಳಕ್ಕೆ ಬಯಸ್ತೀನಿ. ಒಂದು, ಜಾರ್ಜ್ ರಿಟ್ಜರ್ ಅಂತ ಒಬ್ಬ ಅಮೆರಿಕನ್ ಸಮಾಜಶಾಸ್ತ್ರಜ್ಞರು ಮ್ಯಾಕ್ಡೊನಾಲ್ಡೈಸೇಷನ್ ಅಂತ ಒಂದು ಕಲ್ಪನೆಯನ್ನು ಹೇಳಿದ್ದಾರೆ. ಅದನ್ನು ನಾವು ಕನ್ನಡದಲ್ಲಿ ಮ್ಯಾಕ್ಡೊನಾಲ್ಡೀಕರಣ ಅಂತ ಕರ್ಕೊಳ್ಳೋಣ. ಅವರು ಆ ಮ್ಯಾಕ್ಡೊನಾಲ್ಡೈಸೇಷನ್ ಕಲ್ಪನೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಪ್ರಪಂಚದಾದ್ಯಂತ ಮ್ಯಾಕ್ಡೊನಾಲ್ಡ್ ಔಟ್ಲೆಟ್ಸನ್ನು ನೀವೆಲ್ಲ ಕಡೆಗೂ ನೋಡ್ತೀರ. ಅದೇ ರೀತಿ Kentucky Fried Chicken outlets, Reliance outlets, ಯಾವುದೇ ಔಟ್ಲೆಟನ್ನು ನೋಡಿದ್ರೂ ಅವುಗಳೆಲ್ಲದರ ಡಿಸೈನ್ ಒಂದೇ ಇರುತ್ತೆ. ಒಂದು ಬ್ರ್ಯಾಂಡ್ ಅದನ್ನು ನೋಡಿದ ತಕ್ಷಣ ಇದು ಮ್ಯಾಕ್ಡೊನಾಲ್ಡ್ ಔಟ್ಲೆಟ್, ಇದು KFC outlet, ಇದು ಏರ್ಪೋರ್ಟಲ್ಲಿರಲಿ, ಬಸ್ ಸ್ಟಾಪಲ್ಲಿರಲಿ, ಮೈಸೂರಲ್ಲಿರಲಿ, ಬೆಂಗಳೂರಿನಲ್ಲಿರಲಿ, ತುಮಕೂರಲ್ಲಿರಲಿ, ಧಾರವಾಡದಲ್ಲಿರಲಿ, ಅಥವಾ ಬಾಂಗ್ಲಾದೇಶದ ಢಾಕಾದಲ್ಲಿರಲಿ, ಪಾಕಿಸ್ತಾನದ ಲಾಹೋರ್ನಲ್ಲಿರಲಿ, ಆಫ್ರಿಕಾದಲ್ಲಿರಲಿ, ಇಥೋಪಿಯಾದಲ್ಲಿ ಎಲ್ಲಿ ನೋಡಿದ್ರು ನಾವು ಮ್ಯಾಕ್ಡೊನಾಲ್ಡ್ಸ್ನ ಒಂದು ಉದಾಹರಣೆಯನ್ನು ತಗೊಳ್ಳಿ. ಮ್ಯಾಕ್ಡೊನಾಲ್ಡ್ಸ್ ಮುಂದೆ, ಆ ಮ್ಯಾಕ್ಡೊನಾಲ್ಡ್ ಔಟ್ಲೆಟ್ ಮುಂದೆ ಒಂದು ಅಮೆರಿಕನ್ ವ್ಯಕ್ತಿಯ ಒಂದು ಚಿತ್ರ ಇರುತ್ತೆ. ಅದು ಬೃಹದಾಕಾರವಾದ ಒಂದು ಪ್ರತಿಮೆ ಥರ ಇರುತ್ತೆ. ಆ ಭುಜ ಹೀಗೆ ಹರ್ಕೊಂಡಿರುತ್ತೆ. ಅಲ್ಲಿ ಕೂತ್ಕೊಂಡಾಗ ಆ ಕಡೆ ಈ ಕಡೆ ಮಕ್ಕಳು, ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಅಲ್ಲಿಗೆ ಹೋದವ್ರು ಕೂತ್ಕೊಳ್ತಾರೆ ಅನೇಕ ಜನ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಆ ಹೆಗಲ ಮೇಲೆ ಕೈ ಹಾಕಿರುವ ಚಿತ್ರ ಇರುತ್ತೆ.
ಈ ಮ್ಯಾಕ್ಡೊನಾಲ್ಡ್ ಇನ್ನೊಂದು ವಿಶೇಷ ಏನಿದೆ ಅಂದರೆ, ಎಲ್ಲ ಔಟ್ಲೆಟ್ಸಲ್ಲೂ ಒಂದೇ ಯೂನಿಫಾರ್ಮು ಮತ್ತು ಒಂದೇ ಟೇಸ್ಟ್ ಇರುತ್ತೆ. ಅವ್ರು ಇಲ್ಲೇನು ಚಿಕನ್ ಕೊಡ್ತಾರೋ ಅದು ವರ್ಲ್ಡ್ ಓವರ್ ಒಂದೇ ಇರುತ್ತೆ ಮತ್ತು ಸ್ವಲ್ಪ ಹೆಚ್ಚು ಕಡಿಮೆ ಬೆಲೆಗಳು ಕೂಡ ಆಯಾ ದೇಶದ ರೂಪಾಯಿಯ ಮೌಲ್ಯಕ್ಕೆ ಅನುಗುಣವಾಗಿಯೇ ಇರುತ್ತೆ. ಅದನ್ನು ಜಾರ್ಜ್ ರಿಟ್ಜರ್ ಏನನ್ನು ವಾದ ಮಾಡ್ತಾನೆ ಅಂದರೆ, ಇದು ಕೇವಲ ಮ್ಯಾಕ್ಡೊನಾಲ್ಡೈಸೇಷನ್ ಔಟ್ಲೆಟ್ನ ಪ್ರಶ್ನೆ ಅಲ್ಲ, ಪ್ರಪಂಚದಾದ್ಯಂತ ಈ ಮ್ಯಾಕ್ಡೊನಾಲ್ಡೈಸೇಷನ್ ಅನ್ನೋದು ಒಂದು ಸಂಕೇತವಾಗಿ ನಾವು ತೆಗೆದುಕೊಂಡ್ರೆ ಹೇಗೆ ಸಾಮ್ರಾಜ್ಯಶಾಹಿ ಶಕ್ತಿಗಳು, ಅಮೆರಿಕನ್ ಶಕ್ತಿಗಳು ಅಥವಾ ಬೇರೆ ಬೇರೆಯಾದಂತಹ ಬಂಡವಾಳಶಾಹಿ ಶಕ್ತಿಗಳು ಒಂದು ಬ್ರ್ಯಾಂಡನ್ನು ನಿರೂಪಿಸುವುದರ ಮೂಲಕ ಜನರ ಆಹಾರವನ್ನು, ಜನರ ರುಚಿಯನ್ನು, ಅಭಿರುಚಿಯನ್ನು, ಜನರ ಭಾಷೆಯನ್ನು, ಜನರು ಬದುಕುವ ರೀತಿಯನ್ನು, ಜೀವನ ಶೈಲಿಯನ್ನು ತಿದ್ದುವಂತಹ ಶಕ್ತಿಯನ್ನು ಹೊಂದಿವೆ. ಹಾಗಾಗಿ ಮ್ಯಾಕ್ಡೊನಾಲ್ಡೈಸೇಷನ್ ಏನು ಮಾಡುತ್ತೆ, ಆ ಥರದ ಮ್ಯಾಕ್ಡೊನಾಲ್ಡ್ ಔಟ್ಲೆಟ್ಸ್ ಅನ್ನೋದು ಒಂದು ರೂಪಕವಾಗಿ ತಗೊಂಡ್ರೆ ಅಮೇರಿಕಾದಂತಹ ಅಥವಾ ಅಮೇರಿಕಾದಂತಹ ರಾಷ್ಟ್ರಗಳ ಅಥವಾ ಅಮೇರಿಕಾಗೆ ಸಮೀಕರಿಸಲ್ಪಡಬಹುದಾದ ರಿಲಯನ್ಸೋ ಅಥವಾ ಅದಾನಿನೋ ಅವ್ರು ನಿರೂಪಿಸುವಂಥ ಬ್ರ್ಯಾಂಡ್ಗಳು ಜನರ ಅಭಿರುಚಿಯನ್ನು ತಿದ್ದುತ್ತವೆ ಮತ್ತು ಜನರು ಎಲ್ಲರೂ ಒಂದೇ ಬಗೆಯ ಇದನ್ನು ಬಯಸುವಂತೆ ಮಾಡುತ್ತವೆ. ಒಂದೇ ರೀತಿಯಾದಂತಹ ಚಲನಚಿತ್ರ ನೋಡುವಂತೆ ಬಯಸೋದು ಅಥವಾ ಅಮೆರಿಕನ್ ಹಾಲಿವುಡ್ ಮಾದರಿಯ ಚಲನಚಿತ್ರಗಳ ರೀತಿಯೇ ಕರ್ನಾಟಕದ ಕನ್ನಡದ ಚಲನಚಿತ್ರಗಳು ಬರೋದು, ಅಥವಾ ಹಾಲಿವುಡ್ ಮಾದರಿಯ ರೀತಿಯ ಭಾಷೆಯನ್ನು ನಾವು ಬಳಸೋದು, ಅಥವಾ ಅದೇ ಆಹಾರದ ಶೈಲಿಯನ್ನು ನಾವು ಬಳಸೋದು, ಇದೆಲ್ಲವೂ ಒಂದು ರೀತಿಯಾಗಿ ಏಕರೂಪೀಕರಣಕ್ಕೆ ಒಳಗಾಗುತ್ತೆ. ಹಾಗಾಗಿ ನಾವೇನಾಗ್ತೀವಿ ಅಂತಿಮವಾಗಿ, ಬಂಡವಾಳಶಾಹಿಗಳು ಅಥವಾ ಸಾಮ್ರಾಜ್ಯಶಾಹಿಗಳು ನಮ್ಮ ಅಭಿರುಚಿಯನ್ನು ಮತ್ತು ನಮ್ಮ ರುಚಿಯನ್ನು ಮತ್ತು ನಮ್ಮ ಜೀವನ ಶೈಲಿಯನ್ನು ರೂಪಿಸುವ ಶಕ್ತಿಯನ್ನು ಪಡೆದಿರುತ್ತೆ. ಇದನ್ನು ಏಕರೂಪೀಕರಣ ಅಂತ ಅವರು ಕರೀತಾರೆ. ಹಾಗಾಗಿ ನಾವು ಮೊದಲನೇದಾಗಿ ಅಮೆರಿಕನೈಸೇಷನ್ ಅಥವಾ ಇಂಪೀರಿಯಲಿಸಮ್ ಅನ್ನುವಂಥ ಒಂದು ಏಕೀಕರಣಕ್ಕೆ ಒಳಗಾಗಿದ್ದೀವಿ. ಇದು ಏಕೀಕರಣ, ಏಕರೂಪೀಕರಣ ಅಂತ ಕರಿಬೋದು. ಎರಡನೇ ಏಕರೂಪೀಕರಣ ಏನಂದರೆ ಬ್ರಾಹ್ಮಿನೈಸೇಷನ್. ಭಾರತದಲ್ಲಿ ನಾವು ಎದುರಿಸ್ತಿರೋ ಸಮಸ್ಯೆ ವಿಶಿಷ್ಟವಾಗಿದೆ. ನಮಗೆಲ್ರಿಗೂ ಎರಡು ಬಗೆಯ ದಮನ ಕಾದಿದೆ. ಒಂದು ಅಮೆರಿಕನೈಸೇಷನ್ ಅಥವಾ ಸಾಮ್ರಾಜ್ಯಶಾಹಿಗೆ ಅಮೆರಿಕನೈಸೇಷನ್ ಅಂತ ಕರೆದುಕೊಳ್ಳೋಣ. ಇನ್ನೊಂದು ಬ್ರಾಹ್ಮಣೀಕರಣ ಅಥವಾ ಯಾವುದನ್ನು ಇವರು ಹಿಂದುತ್ವ ಎಂದು ಕರೆಯುತ್ತಿದ್ದಾರೋ ಅದು ಆ ಬ್ರಾಹ್ಮಣೀಕರಣದ ಏಕರೂಪೀಕರಣಕ್ಕೆ ಒಳಗಾಗುವ ಅಪಾಯವಿದೆ. ಉದಾಹರಣೆಗೆ ಅಸ್ಸಾಮಲ್ಲಿ ಎಷ್ಟೊಂದು ಜನ ಬುಡಕಟ್ಟು ಜನರಿದ್ದಾರೆ, ಎಷ್ಟೋ ಆಹಾರ ಸೇವನೆ ಅಲ್ಲಿ ಗೋಮಾಂಸವೇ ಪ್ರಧಾನವಾದ ಆಹಾರ ಇವತ್ತಿಗೂ ಇತ್ತು, ಮೊದಲು ಇತ್ತು. ಅಲ್ಲಿ ಮೊನ್ನೆ ಗೋಹತ್ಯೆ ನಿಷೇಧವನ್ನು ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಮತ್ತು ವಿವಾಹಕ್ಕೆ ಸಂಬಂಧಿಸಿದ ಕಟುವಾದ ನಿಯಮಗಳನ್ನು ಜಾರಿಗೆ ತರಲಾಯಿತು ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಶಿವಾಜಿಯ ಪ್ರತಿಮೆಯನ್ನು ಅಲ್ಲಿ ಸ್ಥಾಪಿಸಲಾಗಿದೆ.
ಬ್ರಾಹ್ಮಣರ ಜೀವನ ಶೈಲಿ ಯಾವುದು? ಬ್ರಾಹ್ಮಣರ ಜೀವನ ಶೈಲಿ ಸಸ್ಯಾಹಾರ ಮತ್ತು ಬ್ರಾಹ್ಮಣ ದೇವತೆಗಳು ಅಥವಾ ವೈದಿಕ ದೇವತೆಗಳು ಅಥವಾ ಯಾವುದನ್ನು ಅವರೀಗ ರಾಮ ಎಂದು ಕರೆಯುತ್ತಿದ್ದಾರೋ ಆ ರಾಮನನ್ನು ಆರಾಧಿಸುವುದು. ರಾಮ ನಮ್ಮೆಲ್ಲರ ಕಲ್ಪನೆಯ ರಾಮ ಬೇರೆ, ಅವರಿಗಿರುವ ಕಲ್ಪನೆಯ ರಾಮನನ್ನು ಆರಾಧಿಸುವುದು ಮತ್ತು ಅವರ ಆಹಾರ ಶೈಲಿಯನ್ನು ಅನುಸರಿಸುವುದು ಮತ್ತು ಸಂಸ್ಕೃತವನ್ನು ವ್ಯಾಪಕವಾಗಿ ನಮ್ಮ ಭಾಷೆ ಎಂದು ಒಪ್ಪಿಕೊಳ್ಳುವುದು ಮತ್ತು ಹಿಂದಿಯನ್ನು ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದೊಂದು ದೊಡ್ಡ ಭಾಷೆ ಅಥವಾ ರಾಷ್ಟ್ರ ಭಾಷೆ ಎಂದು ಒಪ್ಪಿಕೊಳ್ಳುವಂತೆ ಮಾಡುವುದು ಮತ್ತು ನಾವೆಲ್ಲರೂ ನಮ್ಮ ಭಾಷೆಗಳನ್ನು ಮರೆತು, ನಮ್ಮ ಪ್ರಾದೇಶಿಕ ವೈವಿಧ್ಯತೆಯನ್ನು ಮರೆತು ನಾವೆಲ್ಲರೂ ಕೂಡ ಹಿಂದಿಗೆ ಯಾವುದನ್ನು ಎಂದು ಒಂದು ಭಾರತ ಎಂದು ಕರೆಯಲಾಗುತ್ತಿದೆಯೋ ಆ ಭಾರತಕ್ಕೆ, ಅವರ ಕಲ್ಪನೆಯ ಭಾರತಕ್ಕೆ, ನಮ್ಮ ಕಲ್ಪನೆಯ ಭಾರತ ಅಲ್ಲ, ಬ್ರಾಹ್ಮಣವಾದಿಗಳ ಕಲ್ಪನೆಯ ಭಾರತಕ್ಕೆ ಒಳಗಾಗುವುದು ಮತ್ತು ಎಲ್ಲರೂ ಸಸ್ಯಾಹಾರಿಗಳಾಗುವುದನ್ನು, ಸಸ್ಯಾಹಾರಿಗಳೇ ಪ್ರಧಾನವಾಗಿ ಸಸ್ಯಾಹಾರಿಗಳಾಗುವುದು ಮತ್ತು ಅವರ ಮೌಲ್ಯಗಳನ್ನು ಅನುಸರಿಸುವುದು ಮತ್ತು ಅವರು ಹೇಳುವ ರಾಮರಾಜ್ಯದ ಒಳಗಡೆ ಮನುಸ್ಮೃತಿಯನ್ನು ಅನುಸರಿಸುವುದು. ಈಗ ರಾಮಾಯಣವನ್ನು ನನ್ನ ಈ ಭಾಷಣಕ್ಕಾಗಿ ತಯಾರಾಗುವ ರಾಮಾಯಣವನ್ನು ಮತ್ತೊಮ್ಮೆ ನಾನು ಸಂಪೂರ್ಣವಾಗಿ ಓದಿದೆ. ರಾಮಾಯಣವನ್ನು ರಾಮ ಯಾಕೆ ಇವ್ರಿಗೆ ಇಷ್ಟೊಂದು ವಿಶೇಷವಾದ ಒಂದು ಪಾತ್ರವಾಗಿ ಇವ್ರಿಗೆ ಆದರ್ಶ ರಾಜರಾಗಿ ಕಾಣ್ತಾನೆ ಅಂತಂದರೆ, ರಾಮಶಾಸ್ತ್ರಕ್ಕನುಗುಣವಾಗಿಯೇ ನಡೆದಿರುವ ರಾಜ. ಶಂಭೂಕನಿಗೆ ಜಾತಿ ವಿನಾಶ ಭಾಷಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಶಂಭೂಕನಿಗೆ ಕಡಿಮೆ ಶಿಕ್ಷೆಯನ್ನು ವಿಧಿಸಬಹುದಾಗಿತ್ತು ರಾಮ ತಪಸ್ಸು ಮಾಡಿದ್ದಕ್ಕೆ, ಆದರೆ ಶಿರಚ್ಛೇದವನ್ನೇ ವಿಧಿಸ್ತಾನೆ. ಹಾಗೆಯೇ ರಾಮ ಯಾರ್ಯಾರಿಗೆ ಕಡಿಮೆ ಶಿಕ್ಷೆಯನ್ನು ವಿಧಿಸುವ ಸಂದರ್ಭದಲ್ಲೆಲ್ಲ ಲಕ್ಷ್ಮಣ ಕೊನೆಯ ಭಾಗದಲ್ಲಿ ಲಕ್ಷ್ಮಣ ಅಕಸ್ಮಾತಾಗಿ ದೂರ್ವಾಸ ಮುನಿಯ ಕೋಪಕ್ಕೆ ಒಳಗಾಗಬಹುದು ಎಂದು ರಾಮ ಇತರರ ನಡುವೆ ಚರ್ಚೆಯಲ್ಲಿರುವಾಗ ಅರಮನೆಯ ಒಳಗಡೆಗೆ ದೂರ್ವಾಸ ಮುನಿಯನ್ನು ಬಿಟ್ಬಿಡ್ತಾನೆ. ಆದರೆ ಲಕ್ಷ್ಮಣನಿಗೆ ಕಡಿಮೆ ಶಿಕ್ಷೆಯನ್ನು ಕೊಡ್ಬೋದಾಗಿತ್ತು. ಆದರೆ ಶಾಸ್ತ್ರಗಳಿಗೆ ಅನುಸಾರವಾಗಿಯೇ ಲಕ್ಷ್ಮಣನಿಗೆ ಶಿರಚ್ಛೇದದ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಅದಕ್ಕಿಂತ ಮೃದುವಾದ ಶಿಕ್ಷೆ ಏನು ಅಂದರೆ, ಸರಯೂ ನದಿಯಲ್ಲಿ ಮುಳುಗಿ ತನ್ನ ಪ್ರಾಣವನ್ನು ತ್ಯಜಿಸುವ ಶಿಕ್ಷೆಯನ್ನು ರಾಮ ವಿಧಿಸ್ತಾನೆ. ಆಗ ಹೊಳಿತು ನನಗೆ, ಅಂದರೆ ರಾಮರಾಜ್ಯ ಅಂದರೆ ರಾಜ ಮತ್ತು ಪ್ರಜೆಗಳ ನಡುವೆ ಒಂದು ಸಂಬಂಧ ಇರುತ್ತೆ. ಆದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನಾಗುತ್ತೆ, ಅದಕ್ಕೆ ಮೀರಿದ ನ್ಯಾಯಾಲಯ ಇರುತ್ತೆ, ನಮ್ಮಲ್ಲಿ ಕಂಟ್ರೋಲ್ ಮೆಕ್ಯಾನಿಸಮ್ ಇರುತ್ತೆ. ನ್ಯಾಯಾಂಗ ಇದೆ, ಕಾರ್ಯಾಂಗ ಇದೆ ಮತ್ತು ಶಾಸಕಾಂಗ ಇದೆ. ಇಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಎಲ್ಲವೂ ರಾಜನೇ ಆಗಿರ್ತಾನೆ. ಹಾಗಾಗಿ ಆ ರಾಮರಾಜ್ಯದ ಕಲ್ಪನೆಯಲ್ಲೇ ಏಕರೂಪೀಕರಣ ಅಡಗಿದೆ. ಏಕರೂಪೀಕರಣ ಅಂದರೆ ಬಹುತ್ವದ ನೆಲೆಗಳಾದ ವಿವಿಧ ಭಾಷೆಗಳಿಗೆ ಜಾಗ ಇಲ್ಲ. ಕನ್ನಡ ಭಾಷೆಗೆ ಖಂಡಿತವಾಗ್ಲೂ ಜಾಗ ಇಲ್ಲ.
ಈಗ ಕರ್ನಾಟಕದಲ್ಲೇ ಇರುವಂತಹ ಸಂಸ್ಕೃತ ನಿಷ್ಠರು, ಸಂಸ್ಕೃತ ರಾಷ್ಟ್ರೀಯತೆಯನ್ನು ಬೆಂಬಲಿಸುವವರು, ಹಿಂದಿ ರಾಷ್ಟ್ರೀಯತೆಯನ್ನು ಬೆಂಬಲಿಸುವವರು ಎಂದೂ ಕನ್ನಡದ ರಾಷ್ಟ್ರೀಯತೆಯನ್ನಾಗಲಿ ಕನ್ನಡ ಭಾಷೆಯನ್ನಾಗಲಿ ಬೆಂಬಲಿಸಲಾರರು. ಹಾಗಾಗಿ ಇಲ್ಲಿರುವ ಕನ್ನಡಿಗರು ಅನೇಕ ಜನ ಏಕರೂಪೀಕರಣಕ್ಕೆ ಒಳಗಾಗಿದ್ದಾರೆ. ಹಾಗೆ ಯಾರು ಬ್ರಾಹ್ಮಣವಾದಿಗಳು ಅಥವಾ ಬ್ರಾಹ್ಮಣವಾದಿಗಳು ಹೇಳುತ್ತಿರುವ ಮೌಲ್ಯಗಳಿಗೆ ಒಳಗೊಳ್ಳೋರೆಲ್ಲರೂ ಏಕರೂಪೀಕರಣ ಅಂದರೆ ಸಸ್ಯಾಹಾರವೇ ಪ್ರಧಾನವಾಗುತ್ತೆ. ಕನ್ನಡ ಭಾಷೆಯನ್ನು, ಹಿಂದಿ ಭಾಷೆಯನ್ನು, ಸಂಸ್ಕೃತ ಭಾಷೆಯನ್ನು ಮಾತಾಡೋರು ಪ್ರಧಾನ ವ್ಯಕ್ತಿಗಳಾಗ್ತಾರೆ. ಅವರು ನಮ್ಮನ್ನು ಆಳಲು ಪ್ರಾರಂಭಿಸುತ್ತಾರೆ ಅಥವಾ ನಮ್ಮಲ್ಲಿ ಕೀಳರಿಮೆ ಹುಟ್ಟಿಸ್ತಾರೆ. ಹಾಗೆ ಅಮೆರಿಕನ್ ಇದಕ್ಕೆ ಒಳಗಾದವರು, ಅಮೆರಿಕನೈಸೇಷನ್ ಅಥವಾ ಇಂಪೀರಿಯಲ್ ಫೋರ್ಸಸ್ಗೆ ಒಳಗಾದವರು ಏನು ಮಾಡ್ತಾರೆ, ಸಾಮ್ರಾಜ್ಯಶಾಹಿ ಶಕ್ತಿಗೆ ಒಳಗಾದವರು ಇಂಗ್ಲೀಷ್ ಭಾಷೆಯನ್ನು ಮಾತಾಡುವವರು ಗಣ್ಯರು ಎಂದು ಪರಿಗಣಿಸಲ್ಪಡುತ್ತಾರೆ. ಇಂಗ್ಲೀಷ್ ಭಾಷೆ ಅಥವಾ ಅಮೆರಿಕನ್ ಅಥವಾ ಯುರೋಪಿಯನ್ ಅಭಿರುಚಿ ಉಳ್ಳುವಂಥವರು ಗಣ್ಯ ವ್ಯಕ್ತಿಗಳು ಎಂದು ಪರಿಗಣಿಸುತ್ತಾರೆ. ಅದು ಇಲ್ಲದೇ ಇರುವವರು ಅದಕ್ಕಿಂತ ಕೆಳಗಿನವರು ಎಂದು ಭಾವಿಸಲಾಗುತ್ತೆ. ಅಲ್ಲಿ ಒಂದು ಬಗೆಯ ಹೆಗಮನಿ ಏರ್ಪಡುತ್ತೆ, ಅಧೀನ ನಾಯಿ ಆಳುವವರು ಮತ್ತು ಅಧೀನಕ್ಕೆ ಒಳಪಡುವವರು ಎಂಬುವಂಥ ವರ್ಗ ಏರ್ಪಡುತ್ತೆ. ಹಾಗಾಗಿ ಇದನ್ನು ನಾನು ಏಕರೂಪೀಕರಣ, ಎರಡು ಬಗೆಯ ಏಕರೂಪೀಕರಣ, ಒಂದು ಅಮೆರಿಕನೈಸೇಷನ್ ಮತ್ತು ಬ್ರಾಹ್ಮನೈಸೇಷನ್, ಇದಕ್ಕೆ ನಾವು ಒಳಗಾಗ್ತೀವಿ. ಮುಂದಕ್ಕೆ ಬಂದರೆ ಬಹುತ್ವದ ನೆಲೆಗಳ ದಮನವನ್ನು ಹೇಗೆ ಮಾಡಲಾಗುತ್ತೆ, ಬಹುತ್ವದ ನೆಲೆಗಳ ದಮನವನ್ನು ಹೇಗೆ ಮಾಡಲಾಗುತ್ತದೆ ಎನ್ನುವುದು ತುಂಬ ಅದೊಂದು ಬಹಳ ಕ್ಲಿಷ್ಟಕರವಾದಂಥ ವಿಚಾರ. ಈ ಬಹುತ್ವದ ನೆಲೆಗಳು ಅಂದರೆ ಯಾವುವು ಅಂತ ಮೊದಲು ಗುರುತಿಸ್ಕೊಳ್ಳೋಣ. ನಮ್ಮ ಭಾರತದಲ್ಲಿ ಏನಾಗುತ್ತೆ, ಪ್ರತಿ 10 ಕಿಲೋಮೀಟರ್ಗೆ ಭಾಷೆ ಉಚ್ಚಾರಣೆ ಬದಲಾಗುತ್ತೆ ಅಥವಾ ಭಾಷೆನೇ ಬದಲಾಗ್ಬಿಡುತ್ತೆ. ನಮ್ಮಲ್ಲಿ 600ಕ್ಕೂ ಹೆಚ್ಚು ಬುಡಕಟ್ಟುಗಳಿವೆ. ಸರಿಸುಮಾರು 4500 ಜಾತಿಗಳು, ಸುಮಾರು ಉಪಜಾತಿಗಳು ಸೇರಿಕೊಂಡಂತೆ 10,000 ಜಾತಿಗಳಿವೆ. ಆಮೇಲೆ ಪ್ರದೇಶವಾರು, ಪ್ರಾಂತ್ಯವಾರು ಮತ್ತು ವಾತಾವರಣಕ್ಕೆ ಅನುಗುಣವಾಗಿ ಆಹಾರ ಪದ್ಧತಿ ಇದೆ. ಈ ಆಹಾರ ಪದ್ಧತಿಯನ್ನು ಮೊದಲನೇದಾಗಿ ಯಾವಾಗ ಒಂದು ಸಾರಿ ಸಸ್ಯಾಹಾರವೇ ಶ್ರೇಷ್ಠ ಮೌಲ್ಯ ಎಂದು ಪ್ರತಿಪಾದಿಸಲ್ಪಡುತ್ತದೆಯೋ ಆ ಕ್ಷಣಕ್ಕೇನೆ ಏಕರೂಪೀಕರಣ ಪ್ರಾರಂಭವಾಯಿತು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಇಷ್ಟೊಂದು ಜನ ಮಾಂಸಾಹಾರಿಗಳಿದ್ದು 95% ಮಾಂಸಾಹಾರಿಗಳು. ಆಂಥ್ರೋಪಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಏನು ಹೇಳುತ್ತೆ ಅಂದರೆ, ಅವರು we the people of India are eating, drinking and smoking people ಅಂತ ಶುರುವಾಗುತ್ತೆ. ಆಂಥ್ರೋಪಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹೇಳೋದು ಭಾರತದ ಜನರಾದವರು ನಾವು ಸೇದುವ, ತಿನ್ನುವ, ಕುಡಿಯುವ ಜನರು ಅಂತಲೇ ಶುರುವಾಗುತ್ತೆ ಈ ಪ್ರಸ್ತಾವನೆ ಶುರುವಾಗುತ್ತಲ್ಲ ಹಾಗೆ. ಆದರೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 95%ಕ್ಕಿಂತ ಹೆಚ್ಚು ಜನ ಮಾಂಸಾಹಾರಿಗಳಿದ್ದೂ ಒಂದು ಮೊಟ್ಟೆಯನ್ನು ನೆಗೋಷಿಯೇಟ್ ಮಾಡಿದ್ರು, ಒಂದು ಬಾರ್ಗೇನ್ ಮಾಡಿದ್ರು. ಇಲ್ಲಿ ನಾವು ಇಷ್ಟೊಂದು ಮಾಂಸಾಹಾರಿಗಳಿದ್ದು ವಾಂಗಿಬಾತ್ ತಿನ್ನುವ ಮತ್ತು ಮೊಸರನ್ನ ತಿನ್ನುವ ಒತ್ತಾಯಕ್ಕೊಳಗಾದ್ವಿ. ಏನಕ್ಕೆ ಒತ್ತಾಯಕ್ಕೆ? This is a psychological warfare. ಇದಕ್ಕೆ ಇಲ್ಲಿರುವ ನಿರೂಪಕರು ಸಂಘಟಕರು ತಪ್ಪು ತಿಳ್ಕೊಬಾರ್ದು, ಅವ್ರನ್ನ ದೂರ್ತಿಲ್ಲ. ಆದರೆ ನಮ್ಮ ಮೇಲೆಲ್ಲ ಅಗೋಚರವಾಗಿ ನಾವು ದಮನಕ್ಕೊಳಗಾಗಿದ್ದೇವೆ.
ದಮನ ಅಂದರೆ ಬೇರೆ ಎಲ್ಲಿಯೋ ಉದಾಹರಣೆಯನ್ನು ನಾನು ತಗೋಬೇಕಾಗಿಲ್ಲ. ನಮ್ಮ ಆಹಾರ ನಮ್ಮ ನಾಲಿಗೆಯ ಮೇಲೆ, ನಮ್ಮ ಅಭಿರುಚಿ, ನಮ್ಮ ರುಚಿಯ ಮೇಲೆ ಒಂದು ಸಾರಿ ಯಾರಾದರೂ ಸವಾರಿ ಮಾಡಿದ್ರೆ ಅಲ್ಲಿಗೆ ನಾವು ದಮನಕ್ಕೊಳಗಾಗಿದ್ದೇವೆ ಎಂದೇ ಅರ್ಥ. ಅದಕ್ಕೆ ಬೇರೆ ಯಾವ ಅರ್ಥವೂ ಇರೋದಕ್ಕೆ ಸಾಧ್ಯವಾಗಿಲ್ಲ. ಹಾಗೆಯೇ ನಮ್ಮ ಅಭಿರುಚಿಯ ಮೇಲೂ ದಮನವನ್ನು ಉಂಟು ಮಾಡಲಾಗಿದೆ. ನಮ್ಮ ಅಭಿರುಚಿಯಲ್ಲಿ ಧಾರ್ಮಿಕವಾಗಿ ವ್ಯಕ್ತ ಆಗುತ್ತೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಅಭಿರುಚಿ ವ್ಯಕ್ತ ಆಗ್ತಾ ಹೋಗುತ್ತೆ. ನಾವು ಯಾವುದನ್ನು ಇಷ್ಟಪಡ್ತೀವಿ, ಯಾವುದನ್ನು ಇಷ್ಟಪಡಬಾರ್ದು, ನಾವು ಯಾವುದನ್ನು ಇಷ್ಟಪಡ್ತೀವೋ. ಈಗ ಉದಾಹರಣೆಗೆ ನಮ್ಮೂರಲ್ಲಿ ನಂದು ಚಿಕ್ಕನಹಳ್ಳಿ ಹತ್ರ ಗೊಲ್ಲರಟ್ಟಿ. ನಾನು ಮೊನ್ನೆ ಊರಿಗೆ ಹೋದಾಗ ಏನು ನಮ್ಮೂರಲ್ಲೆಲ್ಲ ಈ ಕರಿಯಮ್ಮ, ನಮ್ಮ ಮನೆ ದೇವ್ರು ಕರಿಯಮ್ಮ, ಕರಿಯಮ್ಮ, ಕರಿಯಣ್ಣ, ಚಿಕ್ಕ ಕರಿಯ, ದೊಡ್ಡ ಕರಿಯ, ಸಣ್ಣ ಕರಿಯ ಅಂತ. ಇನ್ನೊಂದು ಬ್ಯಾಟ್ರಾಯ ಅಂತಿದೆ, ದೊಡ್ಡ ಬ್ಯಾಟೆ, ಚಿಕ್ಕ ಬ್ಯಾಟೆ, ಹುಚ್ಚು ಬ್ಯಾಟೆ, ಇದೇ ಥರದ ಹೆಸರುಗಳಿದ್ವು. ಈಗ ಯಾವುದೇ ಮನೆಯಲ್ಲೂ ಕೂಡ ಯಾವುದೇ ಕರಿಯಣ್ಣ, ಕರಿಯಮ್ಮನ ಹೆಸರು ಕರಿಯಣ್ಣ, ಕರಿಯಮ್ಮ, ಸಣ್ಣ ಕರಿಯ, ಚಿಕ್ಕ ಕರಿಯ, ದೊಡ್ಡ ಕರಿಯ, ಚಿಕ್ಕ ತಿಮ್ಮಯ್ಯ, ದೊಡ್ಡ ತಿಮ್ಮಯ್ಯ, ಯಾವ ಹೆಸರುಗಳು ಇಲ್ಲ. ನಾನು ಯೋಚನೆ ಮಾಡಿದೆ, ಈ ಹೆಸರುಗಳು ಇಟ್ಕೊಳ್ಳೋಕೆ ಏನಾಯಿತು? ಬ್ರಾಹ್ಮಣವಾದದ ಏಕರೂಪೀಕರಣ ಎಲ್ಲಿದೆ ಅಂದರೆ, ನಮ್ಮ ದೇವರುಗಳ ಹೆಸರುಗಳನ್ನು ಇಟ್ಟುಕೊಳ್ಳುವುದು ನಮಗೆ ಅವಮಾನ. ನಮ್ಮ ಮೂಲ ದೇವರುಗಳು ಯಾರು? ನಮ್ಮ ಮೂಲ ಮಾತೃ ಸಪ್ತ ಮಾತೃಕೆಯರಿದ್ದಾರಲ್ಲ, ನಮ್ಮ ತಾಯಂದರು ತಾನೆ, ಕರಿಯಮ್ಮ, ಮಾರಮ್ಮ ಎಲ್ಲರೂ ನಮ್ಮ ತಾಯಿ ತಂದೆ ಇರ್ತಾನೆ ಅವರು, ನಮ್ಮ ಪಿತೃ ಮಾತೃ ಇರ್ತಾನೆ. ಅವರ ಹೆಸರುಗಳನ್ನು ಇಟ್ಟುಕೊಳ್ಳೋದು ನಮ್ಮ ಮಕ್ಕಳಿಗಿಡುವುದು ಅವಮಾನ ಅಂತ ಭಾವಿಸಿದ ಮೇಲೆ ಎಲ್ಲರೂ ಎಲ್ಲರ ಮನೆಗಳಲ್ಲೂ ವೇದಿಕೆ ಹೆಸರೇ ಇದೆ. ಎಲ್ಲರ ಮನೆಗಳಲ್ಲೂ ವೇದ ಅಂದರೆ ಗೋಚರವಾಗಿ ಅಥವಾ ಅಗೋಚರವಾಗಿ, ಅವರು ಪ್ರಜ್ಞಾಪೂರ್ವಕವಾಗಿಟ್ಟರು ಅಪ್ರಜ್ಞಾಪೂರ್ವಕವಾಗಿಟ್ಟರು ಬೇರೆ ಪ್ರಶ್ನೆ. ನಮ್ಮ ಊರಿನಲ್ಲಿ ನಡೆದಿರೋದೊಂದು ಅತ್ಯಂತ ಆಶ್ಚರ್ಯಕಾರದ ವಿಚಾರ. ನಾನು ಸುಮ್ಮನೆ ಫೀಲ್ಡ್ ವರ್ಕ್ ಮಾಡಿದೆ, ಯಾರಾದರೂ ಯಾರು ಒಬ್ಬರು ಕರಿಯಮ್ಮ, ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಶ್ರೀಕರಿ, ಕರಿಯಮ್ಮನ ಹೆಸರನ್ನ ಶ್ರೀಕರಿ ಅಂತ ಇಟ್ಕೊಂಡಿದ್ದಾರೆ ಸ್ವಲ್ಪ. ಆಮೇಲೆ ನಮ್ಮ ತಾಯಿ ನನಗೆ ಹೆಸರಿಡುವಾಗ ಇದು ಯಾಕೋ ನನ್ನ ಹೆಸರು ಮೊದಲು ಕರಿಯಪ್ಪ ಅಂತಿತ್ತು, ಅದಕ್ಕೆ ನಮ್ಮ ತಾಯಿ ಚೇಂಜ್ ಮಾಡಿಬಿಟ್ಟು ಲಕ್ಷ್ಮಿ, ಕರಿಯಮ್ಮ ಲಕ್ಷ್ಮಿ ಒಂದೇ ಅಲ್ವಾ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊ ಅಂತ. ಅಂದರೆ ಅಗೋಚರವಾಗಿ ಏಕರೂಪೀಕರಣ ಅನ್ನುವುದು ನಮ್ಮ ಮನೆಗಳಿಗೆ ಪ್ರವೇಶ ಮಾಡಿದೆ. ನಮ್ಮ ಮುಂದಿನ ಪೀಳಿಗೆಯಲ್ಲಿ ನಾವು ಯಾರು ನಮ್ಮ ಕುಲದೇವತೆಗಳು ಅಂತ ಕರಿತಿದ್ವೋ, ಯಾರು ನಮ್ಮ ತಾಯಂದಿರು ಅಂತ ಕರಿತಿದ್ವೋ, ನಮ್ಮ ಹಿರೀಕರು, ಅವರ ಹೆಸರುಗಳು ನಾಮಾಶೇಷವಾಗಿವೆ. ನಾಳೆ ಅವರನ್ನು ಪೂಜಿಸುವುದು ಅವಮಾನ ಆಗುತ್ತೆ. ಯಾಕಂದರೆ ಒಂದು ಸಾರಿ ರಾಮನ ಪ್ರತಿಷ್ಠಾಪನೆ ಆದಮೇಲೆ ರಾಮರಾಜ್ಯದಲ್ಲಿ ನಾಳೆ ಆ ದೇವರುಗಳನ್ನು ಪೂಜಿಸಿದ್ರೆ ನಿಮ್ಮನ್ನು ಯಾರೂ ಬೇಡ ಅನ್ನೋದಿಲ್ಲ. ಆದರೆ ಆ ದೇವರುಗಳನ್ನು ರಾಮನ ರೀತಿಯಲ್ಲಿಯೇ ನಾವು ಪೂಜಿಸಬೇಕಾಗುತ್ತೆ. ಹಾಗೆ ನಮ್ಮ ಊರಿನಿಂದ ಹಿಡಿದು ದೆಹಲಿಯವರೆಗೆ ಈ ಬ್ರಾಹ್ಮಿನೈಸೇಷನ್ ಅಂದರೆ ಹೀಗೆ ದಮನ ಮಾಡಲಾಗುತ್ತೆ. ಈಗ ಹೇಗೆ ದಮನ ಮಾಡಿದ್ರೆ ಇದನ್ನು ದಮನ ಮಾಡುವುದಕ್ಕೆ ಅನೇಕ ವಿಧಾನಗಳಿವೆ. ಸೈಕಲಾಜಿಕಲ್ ಡಾಮಿನೇಷನ್, ಮಾನಸಿಕವಾದ ಭಯೋತ್ಪಾದನೆ ಉಂಟು ಮಾಡುವುದು. ಇಲ್ಲಿ ಯಾರು ಮಾಂಸ ಮಾಡಬೇಡಿ ಅಂತ ನಮ್ಗೆ ತಡೆ ಹಿಡಿದಿದ್ದವ್ರು ಯಾರು?
What prevented? ನಮ್ಗೆ ಯಾರು ತಡೆ ಉಂಟು ಮಾಡಿದ್ರು? ನನಗೆ ಯಾರು ತಡೆ ಉಂಟು ಮಾಡಿದ್ರು? ಸಂಘಟಕರಿಗೆ ಯಾರು ತಡೆ ಉಂಟು ಮಾಡಿದ್ರು? ನಮ್ಮ ಕಾಲೇಜಲ್ಲಿ ಯಾರು ತಡೆ ಉಂಟು ಮಾಡಿದ್ರು? ಅದೊಂದು ಮಾನಸಿಕವಾಗಿ ನಮ್ಮ ಮೇಲೆ ಸೈಕಲಾಜಿಕಲ್ ವಾರ್ಫೇರ್, ಮಾನಸಿಕ ಯುದ್ಧವನ್ನು ಹೂಡಿ, ಭೌತಿಕ ಯುದ್ಧವೇ ಬೇಕಾಗಿಲ್ಲ, ಬೌದ್ಧಿಕವಾದ ಇಂಟೆಲೆಕ್ಚುಯಲ್ ವಾರ್ಫೇರು, ಸೈಕಲಾಜಿಕಲ್ ವಾರ್ಫೇರನ್ನು ಹೂಡಿ ನಮ್ಮ ಮೇಲೆ ಅದನ್ನು ಅರ್ಥ ಮಾಡಿಸೋದು ನಮ್ಮ ಜನಗಳಿಗೆ ನಾವು ತುಂಬ ಕಷ್ಟ ಇದೆ. ಅದು ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೊನೆಯ ಭಾಗದಲ್ಲಿ ತಮ್ಗೆ ಹೇಳ್ತೀನಿ, ಸ್ವಲ್ಪ ಕಾಯ್ಬೇಕು ತಾವು. ಈ ಸೈಕಲಾಜಿಕಲ್ ವಾರ್ಫೇರು ಮತ್ತು ಇಂಟೆಲೆಕ್ಚುಯಲ್ ವಾರ್ಫೇರ್ನ ಸತತವಾಗಿ ನಮ್ಮ ಮೇಲೆ ನಡೆಸಲಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬ್ರಾಹ್ಮಣ ಮೌಲ್ಯಗಳು, ಈಗ ನಾನು ಮಾತಾಡ್ತಿರೋದು ಮಾಧ್ವ ಬ್ರಾಹ್ಮಣ ಕನ್ನಡ ಭಾಷೆ, ನನ್ನ ಭಾಷೆ ಅಲ್ಲ ಇದು. ಇದರಲ್ಲಿ ಅನೇಕ ಸಂಸ್ಕೃತ ಪದಗಳೂ ಸೇರಿಕೊಂಡಿವೆ. ಅಂದರೆ ನನ್ನ ಕಾಗ್ನೇಟಿವ್ ಎಬಿಲಿಟಿ ಇದೆಯಲ್ಲ, ನನ್ನ ಜ್ಞಾನದ ಗ್ರಹಿಕೆ, ನನ್ನ ಜ್ಞಾನ ಎಲ್ಲಿ ಸಂಚಯ ಆಗುತ್ತೆ, ನನ್ನ ಜ್ಞಾನ ಎಲ್ಲಿ ಉತ್ಪಾದನೆಯಾಗುತ್ತೋ ಆ ಜ್ಞಾನ ವಲಯದೊಳಕ್ಕೆ, ನನ್ನ ಭಾಷಿಕ ವಲಯದೊಳಕ್ಕೆ ಪ್ರವೇಶ ಮಾಡಿ ನನ್ನ ಆತ್ಮವನ್ನು ಮತ್ತು ನನ್ನ ಮೆದುಳಿನ ಪ್ರಜ್ಞೆಯನ್ನು ಛಿದ್ರಗೊಳಿಸಿರುವಂತಹ ಸತತವಾಗಿ ಸಾವಿರಾರು ವರ್ಷಗಳ ಯುದ್ಧವನ್ನು ನಡೆಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋ ಭಾಷೆಯಲ್ಲಿ ಪ್ರತಿಕ್ರಾಂತಿಯನ್ನು ನಡೆಸಿ ನಮ್ಮ ಪ್ರಜ್ಞೆಯನ್ನು ಛಿದ್ರಗೊಳಿಸಲಾಗಿದೆ ಮತ್ತು ಪಲ್ಲಟಗೊಳಿಸಲಾಗಿದೆ. ಇದನ್ನೇ ನಾವು ಏಕರೂಪೀಕರಣ ಅಂತ ನಾವು ಕರಿತೀವಿ. ಯಾಕೆ ಏಕರೂಪೀಕರಣ ಅಂತ ನಾವು ಹೇಗೆ ದಮನ ಮಾಡಲಾಯಿತು ಅಂದರೆ, ಯಾವತ್ತು ಭಾರತ ಸಂಪೂರ್ಣ ಪ್ರಮಾಣದಲ್ಲಿ 2014ರಲ್ಲಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಫ್ಯಾಸಿಸ್ಟ್ ಪಕ್ಷವೊಂದನ್ನು, ಬ್ರಾಹ್ಮಣವಾದಿ ಪಕ್ಷವೊಂದನ್ನು, ಅದರ ನಾಯಕನೊಂದನ್ನು ಒಪ್ಪಿಕೊಂಡಿತೋ ಆ ಕ್ಷಣಕ್ಕೆ ಏಕರೂಪೀಕರಣ ಸರಿಸುಮಾರು 80ರಷ್ಟು ಪೂರ್ಣಗೊಂಡಿತು. ಹಾಗಾಗಿ ಏಕರೂಪೀಕರಣ ಅನ್ನೋದು ಏನಾಗುತ್ತೆ, ಅದರಿಂದ ಏನು ತೊಂದರೆ, ಹೇಗೆ ದಮನ ಮಾಡ್ತಾರೆ ಅಂದರೆ, ನಾನು ಹೇಳಿದ ಹಾಗೆ ಮಾನಸಿಕವಾಗಿ ಸತತವಾಗಿ ನಮಗೆ ಶಿಕ್ಷಣ ಕೊಡುವುದರ ಮೂಲಕ, ಸಮೂಹ ಮಾಧ್ಯಮಗಳ ಮೂಲಕ ದಿನವೂ ಹಲ್ಲೆ ನಡೆಸಲಾಗುತ್ತದೆ. ನೀವು ದಿನ TV ನೋಡ್ತಾ ಇದ್ದೀರಾ ಅಂದರೆ ದಿನ ಇವನು ಅರ್ನಬ್ ಗೋಸ್ವಾಮಿ, KH Ranganath, ಅವನು ಯಾರೋ ಭಾರದ್ವಾಜು, ಇನ್ಯಾರೋ ಇನ್ನೂ ಮತ್ತೊಬ್ಬ, ಇವರೆಲ್ಲರೂ ಕೂಡ ಸತತವಾಗಿ ಮಾನಸಿಕ ದಾಳಿಯನ್ನು ನಡೆಸ್ತಾ ಇರ್ತಾರೆ. ನಾವು ಇಲ್ಲಿ ನಾಲ್ಕೈದು ಜನ ನಾವು ಚಿಂತನೆ ಮಾಡೋಷ್ಟೊತ್ತಿಗೆ ನಮ್ಮ ಮನೆಯವರ ಎಲ್ಲರ ಮೆದುಳುಗಳು ವಸಾಹತುಗಳಾಗಿ ಪರಿವರ್ತನೆಯಾಗಿವೆ. ಈ ವಸಾಹತುತನದಿಂದಲೇ ಏಕರೂಪೀಕರಣ ಆಗುತ್ತೆ. ಮತ್ತು ಏಕರೂಪೀಕರಣ ಅದು ಅಹಿಂಸಾತ್ಮಕವಾಗಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಮಾನಸಿಕವಾಗಿ ಅದು ಬಹಳ ಟಾರ್ಚರಸ್ ಪ್ರೋಸೆಸ್ ಆಗಿ ಈಗಾಗಲೇ ನಮ್ಮಲ್ಲಿ ನೆಲೆಗೊಂಡಿದೆ. ಹೀಗಾಗಿ ಮಾಧ್ಯಮಗಳ ಮೂಲಕ ದಮನ ಕೊಡಲಾಗುತ್ತೆ, ನಮಗೆ ಶಿಕ್ಷಣ ಕೊಡುವುದರ ಮೂಲಕ ದಮನಗೊಳಿಸಲಾಗುತ್ತೆ, ನಮ್ಮ ಕುಟುಂಬಗಳಲ್ಲಿ ದಮನಗೊಳಿಸಲಾಗುತ್ತೆ. ನಮ್ಮ ಕುಟುಂಬಗಳನ್ನೇ ಒಂದು ಸಾರಿ ಬ್ರಾಹ್ಮಣೀಕರಣಗೊಳಿಸ್ಬಿಟ್ರೆ ಪ್ರತಿಯೊಬ್ಬರ ಮನೇಲೂ, ನನ್ನ ಮನೇಲೂ ಒಳಗೊಂಡಂತೆ ದೇವರ ಮನೆಗಳಿದ್ದಾವೆ. ಮನೇಲಿ ಒಂದು ಪುಟಾಣಿ ದೇವಸ್ಥಾನಗಳು, ಆ ದೇವಸ್ಥಾನದಲ್ಲಿ ವೈದಿಕ ದೇವತೆಗಳು ನೆಲೆಗೊಂಡಿದ್ದಾವೆ. ನಮ್ಮ ಮನೆಗಳಲ್ಲಿ ಆ ವೈದಿಕ ದೇವತೆಗಳು ನೆಲೆಗೊಂಡಿದ್ದಾವೆ. ಜೊತೆಗೆ ನಮಗೆಲ್ಲ ಒಂಥರ ಒಂದು ಅಲಂಕಾರಿಕ ವಸ್ತುವಾಗಿ ಒಂದು ಬುದ್ಧನ ಪ್ರತಿಮೆ ಎಲ್ಲರ ಮನೆಯಲ್ಲೂ ಒಂದೊಂದು ಇಟ್ಕೊಂಡಿರ್ತೀವಿ ನಾವು. ಅಂದರೆ ನಮಗೂ ಒಂದು ಸ್ಪೇಸ್ ಇದೆಯಪ್ಪ, ನಮಗೂ ಸ್ವಲ್ಪ ಬಿಟ್ಕೊಡಿ ಅನ್ನುವ ರೀತಿಯಲ್ಲಿ. ಹೀಗಾಗಿ ಈ ರೀತಿಯಾದ ದಮನ ನಡೀತಾ ಇದೆ. ಈ ದಮನಕ್ಕೆ ಕಾರಣಗಳೇನು ಮತ್ತು ಈ ದಮನವನ್ನು ಯಾರು ನಡೆಸ್ತಾರೆ ಅನ್ನೋದನ್ನು ನಾವು ಹೇಗೆ ದಮನ ಮಾಡ್ತಾರೆ ಅಂತ ಯೋಚನೆ ಮಾಡೋಣ. ಸ್ನೇಹಿತರೆ, ನಾನು ಈ ಕೆಲವು ವಿಚಾರಗಳನ್ನೆಲ್ಲ ನಾವು ಬಹಳ ಸಲೀಸಾಗಿ ಮಾತಾಡ್ತೀವಿ. ಯಾವುದೋ ಒಂದು ಏಜೆನ್ಸಿ ನಡೆಸುತ್ತೆ ಇದನ್ನು. ಯಾವುದೇ ಒಂದು ಕ್ರಾಂತಿ ಆಗಲಿ ಅಥವಾ ಯಾವುದನ್ನೇ ನಡೆಸಬೇಕಾದ್ರೆ ಯಾರೋ ಒಬ್ಬರು ಇದರಿಂದ ಸೂತ್ರಧಾರರಿರಬೇಕು. ಇದನ್ನು ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೇಕು. ಇದನ್ನು ನಡೆಸಬೇಕಾದ್ರೆ ಯಾರೋ ಸುಮ್ಮನೆ ನಾಲ್ಕು ಜನ ಕೂತ್ಕೊಂಡು ಪಾರ್ಲಿಮೆಂಟಲ್ಲಿ ಇರೋರ ಕೈಲಿ ನಡೆಸೋಕ್ಕಾಗಲ್ಲ ಇದನ್ನು. ಪಾರ್ಲಿಮೆಂಟಲ್ಲಿ there are many voices, whether you like it or not. ನೀವು ಲೋಕಸಭೆಯಲ್ಲಿ ತುಂಬ ಧ್ವನಿಗಳಿರುತ್ತೆ, ನೀವು ಇಷ್ಟಪಡಲಿ ಬಿಡಲಿ ಅದನ್ನು ನೆಲೆಗೊಳಿಸೋಕ್ಕಾಗಲ್ಲ. ಅದಕ್ಕೆ ನಾನು ಈ ಕೆಲವುಗಳನ್ನು ತುಂಬ ಡೀಪಾಗಿ, ಹೌದಲ್ವಾ, ಇಡೀ ಭಾರತವನ್ನು ಒಂದು ಡಿಸೈನಿಗೆ ತರಬೇಕು, ಇಡೀ ಭಾರತದಲ್ಲಿ ಏಕರೂಪೀಕರಣ ಕೊಡಬೇಕು, ಬ್ರಾಹ್ಮಣವಾದವನ್ನು ಜಾರಿಗೊಳಿಸಬೇಕು, ಎಲ್ಲ ಜನರನ್ನು ಕಂಟ್ರೋಲಿಗೆ ತರಬೇಕು, 600 ಬುಡಕಟ್ಟುಗಳನ್ನು, ಶೇಕಡ 90ರಷ್ಟಿರುವ ಬಹುಜನರನ್ನು ಒಂದು ಹತೋಟಿಗೆ ತರಬೇಕು. ಹತೋಟಿಗೆ ತರಬೇಕಾದ್ರೆ ಯಾರೋ ಒಬ್ಬರು ಗ್ರ್ಯಾಂಡ್ ಡಿಸೈನ್ ಮಾಡ್ತಾ ಇರಬೇಕು. ಒಂದು ಸಿಟಿ ನಿರ್ಮಾಣ ಆಗಿದೆ, ಮೈಸೂರು ಅಂತ ಗ್ರ್ಯಾಂಡ್ ಸಿಟಿ ನಿರ್ಮಾಣ ಆಗಿದೆ, ಅಥವಾ ಡೆಲ್ಲಿ ಅಂತ ಲ್ಯುಟೇನಿಯನ್ ಸಿಟಿ ನಿರ್ಮಾಣ ಆಗಿದೆ. ಲುಟೇನಿಯನ್ ಅಂತ ಒಬ್ಬ ಆರ್ಕಿಟೆಕ್ಟು ನಿರ್ಮಾಣ ಮಾಡಿದ್ದಾನೆ, ಮೈಸೂರಿನ ಯಾರೋ ಒಬ್ಬ ಗ್ರ್ಯಾಂಡ್ ಆರ್ಕಿಟೆಕ್ಟು ನಿರ್ಮಾಣ ಮಾಡಿಕೊಟ್ಟಿರ್ತಾನೆ. ಹಾಗೆಯೇ ನಮ್ಮ ಇಡೀ ಸೊಸೈಟಿನ ಡಿಸೈನ್ ಮಾಡ್ತಿರೋರು ಯಾರು? There are two people who are designing it. ಮೊದಲನೇದಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸನಾತನ ಸಂಸ್ಥೆ. They are designing it. ನಾವು ಎಷ್ಟೇ ಮಾತಾಡಿದ್ರು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, they are the secret societies. Secret societies ಅಂದರೆ ನಿಮಗೆ ಸ್ವಲ್ಪ ನಿಮ್ಮ ಗಮನಕ್ಕೆ ತರ್ತೀನಿ ನಾನು. ಒಂದು ಸ್ಕಲ್ಸ್ ಆ್ಯಂಡ್ ಬೋನ್ಸ್ ಅಂತ ಒಂದು ಸಂಸ್ಥೆ ಇದೆ, ಕ್ಲುಕ್ಸ್ ಕ್ಯಾನ್ ಅಂತ ಅಮೆರಿಕಾದಲ್ಲಿದ್ದಾವೆ. ಅವೆಲ್ಲವೂ ಮೂಲಭೂತವಾಗಿ ಶ್ರೇಷ್ಠತೆಯನ್ನು ಪ್ರತಿಪಾದಿಸುವ ಒಂದು ಸಂಸ್ಥೆಗಳು. ಆ ರಹಸ್ಯ ಸಂಸ್ಥೆಗಳೇನು ಮಾಡ್ತಾರೆ, ಕೆಲವು ಜನ ಡಿಸೈನ್ ಮಾಡಿ ವಿನ್ಯಾಸಗೊಂಡು ನಮ್ಮ ಅಮೆರಿಕನ್ ಸಮಾಜ ಹೀಗಿರಬೇಕು, ಪ್ರಪಂಚ ಅಂದರೆ ಹೀಗಿರಬೇಕು, ಯಾರ ಕೈಗಳಿಗೆ ಹೇಗಿರಬೇಕು, ಏಣಿ ಶ್ರೇಣಿ ಹೇಗಿರಬೇಕು ಅನ್ನೋದನ್ನು ಅವರು ವಿನ್ಯಾಸಗೊಳಿಸ್ತಾರೆ. ಹಾಗಾದರೆ ಅವರು ಜಾರಿಗೊಳಿಸೋಕ್ಕೆ ಏಜೆಂಟನ್ನು ಇಟ್ಕೊಂಡಿರ್ತಾರೆ. ಆ ಜಾರಿಗೊಳಿಸುವ ಏಜೆಂಟ್ರುಗಳು ಯಾರು? ಅವರು ಅಧಿಕಾರಕ್ಕೆ ತರುವ ಪಕ್ಷಗಳು. ಅದು ಯಾವ ಪಕ್ಷವೇ ಆಗಬಹುದು. ಅವರು ಬೇಕಾದಾಗ ಬೇಕಾದಂಥ ಪಕ್ಷವನ್ನು ಬೆಂಬಲಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈಗ ಭಾರತದಲ್ಲಿ ಈಗ ಪನ್ಸಾರೆ ಕೊಲೆ ಆಯಿತು, ಆಮೇಲೆ ಗೌರಿ ಲಂಕೇಶ್ ಕೊಲೆ ಆಯಿತು. ಆ ಕೊಲೆ ಮಾಡಿದವರು ಯಾರು? ಆ ಕೊಲೆಗೆ ಕಾರಣರು ಯಾರು? ಯಾರಾದರೂ ಇಲ್ಲಿವರೆಗೂ ಸನಾತನ ಸಂಸ್ಥೆಯ ಬಗೆಗೆ ನಮ್ಮ ಸಾಮಾನ್ಯರಲ್ಲಿ ಇಷ್ಟು ಜನ ಕೂತಿದ್ದೀವಿ, ಇದರಲ್ಲಿ 80% ಜನಕ್ಕೆ ಸನಾತನ ಸಂಸ್ಥೆಯ ಪರಿಚಯವೇ ಇರಲ್ಲ. ಏನು ಓದಿರ್ತಾರೆ? ಸನಾತನ ಸಂಸ್ಥೆಯ ಕೈವಾಡವೂ ಇದರ ಹಿಂದಿದೆ ಅಂತ ಓದಿರ್ತಾರೆ.
ಆದರೆ ಈ ಸನಾತನ ಸಂಸ್ಥೆ ಅಂದ್ರೇನು, ಇದು ಯಾಕೆ ಹಿಂಗೆ ಗ್ರ್ಯಾಂಡ್ ಡಿಸೈನ್ ಮಾಡುತ್ತೆ, ಯಾರ್ದಾದ್ರೂ ಹತ್ಯೆಗೆ ಇದು ಹೆಂಗೆ ಪ್ರಚೋದಿಸುತ್ತೆ, ಮತ್ತು ಭಾರತ ಹೇಗಿರಬೇಕು ಅಂತ ನಾಗಪುರದಲ್ಲಿ ಯಾರು ನಿರ್ಧಾರ ಮಾಡ್ತಾರೆ? RSSನ ಥಿಂಕ್ ಟ್ಯಾಂಕು ಸತತವಾಗಿ 24x7 design ಮಾಡ್ತಾ ಇರುತ್ತೆ. ಮೋಹನ್ ಭಾಗವತ್ RSSನ ಮುಖ್ಯಸ್ಥರು ಪ್ರತಿ ವಿಜಯದಶಮಿ ದಿವಸ ಭಾಷಣ ಮಾಡ್ತಾರೆ. ತಾವು ದಯಮಾಡಿ ನೋಡಬೇಕು ಅವರು ಭಾಷಣ ಮಾಡಿದ್ದನ್ನು. ಅವರು ಈ ಸಾರಿ ಭಾಷಣದಲ್ಲಿ ಬಹಳ ಒಳ್ಳೆ, ಅವ್ರ ಭಾಷಣ ಹೇಗಿರುತ್ತೆ ಅಂದರೆ ರಾಷ್ಟ್ರಪತಿಗಳ ಭಾರತ ಭಾಷಣದ ರೀತಿ ಇರುತ್ತೆ. ಅವರು ಆ ಭಾಷಣದಲ್ಲಿ ಸರ್ಕಾರಕ್ಕೆ ಕೆಲವು ಸೂಚನೆಗಳನ್ನು ಕೊಡ್ತಾರೆ. ಈ ಸಾರಿ ಭಾಷಣದಲ್ಲಿ ಅವರು ಕೆಲವು ಸೂಚನೆಗಳನ್ನು ಕೊಟ್ಟರು. ಭಾರತದಲ್ಲಿ ನಮಗೆ ಶತ್ರುಗಳು ಯಾರು ಅಂದರೆ ಯವೋಕಿಸಮ್ ಪ್ರತಿಪಾದಿಸುವವರು, ಮತ್ತು ಅರ್ಬನ್ ನಕ್ಸಲ್ಸು, ಈ ಥರದವರೆಲ್ಲ ನಮ್ಮ ಶತ್ರುಗಳು ಅನ್ನುವ ಯವೋಕಿಸಮ್ ಅಂದ್ರೇನು? ಯವೋಕಿಸಮ್ ಅಂದರೆ ಆಫ್ರಿಕಾದಿಂದ ಬಂದಂಥ ಪದ, ಅವೇಕ್ ಎನ್ನುವಂಥ ಬಂದಂಥ ಪದ. ಯಾರು ಎಚ್ಚರಿಸ್ತಾರೋ, ಯಾರು ಎಚ್ಚರಗೊಳ್ತಾರೋ, ಯಾರು ಟ್ರಾನ್ಸ್ಜೆಂಡರ್ಸು ಮತ್ತು ನ್ಯಾಯ, ಕೆಳಜಾತಿಗಳು, ದಮನಿತರು ಎಲ್ಲರ ಪರವಾಗಿ ಮಾತಾಡ್ತಾರೋ ಅವರು ಭಾರತದ ಶತ್ರುಗಳು ಎನ್ನುವ ಮಾತನ್ನು ಹೇಳಿದರು. ದಯಮಾಡಿ ನೀವು ವಿಡಿಯೋದಲ್ಲಿ ಮೋಹನ್ ಭಾಗವತ್ರವರು ವಿಜಯದಶಮಿ ದಿವಸ ಮಾಡಿರೋ ಭಾಷಣ ನೋಡಿ. ಅವರ ಭಾಷಣದ ನಂತರ ಇಡೀ ಭಾರತದಲ್ಲಿ ಕರ್ನಾಟಕವನ್ನು ಒಳಗೊಂಡಂತೆ ಎಲ್ಲ ನಕ್ಸಲೀಯರನ್ನು ಜಾರ್ಖಂಡ್ ಒಂದರಲ್ಲೇ 160 ಜನ ನಕ್ಸಲೀಯರನ್ನು ಒಂದೇ ದಿವಸ ಕೊಲ್ಲಲಾಯಿತು. ಆಮೇಲೆ ಭೀಮಾ ಕೊರೆಗಾಂವ್ ಇಶ್ಯೂನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಕೊಲೆ ಮಾಡಿದ್ದಾರೆ ಎನ್ನುವಂತಹ ಆ ಸುಳ್ಳು ಆರೋಪವನ್ನು ಹೊರಿಸಿ 11 ಜನರನ್ನು ಬಂಧಿಸಲಾಯಿತು. ಯಾರು? ಆನಂದ್ ತೇಲ್ತುಂಬ್ಡೆಯವ್ರನ್ನು ಒಳಗೊಂಡಂತೆ. ಇವೆಲ್ಲ ಎಷ್ಟು ಡೀಪ್ ಸ್ಟೇಟ್ ಅಂತ ಕರಿತೀವಿ ಇದನ್ನು. ಡೀಪ್ ಸ್ಟೇಟ್ ಏನಂದರೆ ನಮ್ಮ ಮೇಲ್ನೋಟಕ್ಕೆ ಕಾಣಬರುವ ಸರ್ಕಾರ ಬೇರೆ, ಒಳಗಡೆ ಕಾರ್ಯನಿರ್ವಹಿಸುವಂತಹ ಸರ್ಕಾರಗಳು ವಿನ್ಯಾಸ ನಡೆಸುವವರು ಬೇರೆ. ಹಾಗಾಗಿ ಈ ಏಕರೂಪೀಕರಣ ಎನ್ನುವುದನ್ನು, ಬ್ರಾಹ್ಮಣವಾದ ಎನ್ನುವುದನ್ನು ಬಹಳ ಸರಳವಾಗಿ ತೆಗೆದುಕೊಳ್ಳೋದಲ್ಲ. ಈ ಗ್ರ್ಯಾಂಡ್ ಡಿಸೈನ್ ಮಾಡ್ತಾ ಇರೋದನ್ನು ನಾವು ಫಸ್ಟು ಅವ್ರನ್ನ ಫೈಟ್ ಮಾಡೋದು ಎರಡನೇದು. ಯಾರು ಗ್ರ್ಯಾಂಡ್ ಡಿಸೈನ್ ಮಾಡ್ತಿದ್ದಾರೋ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಇವರು ದಮನ ಮಾಡ್ತಿದ್ದಾರೆ, ಅದನ್ನು ನಾವು ಹೇಗೆ ಗ್ರಹಿಸ್ತೀವಿ? ಮತ್ತು ಬಂಡವಾಳಶಾಹಿಗಳು ಯಾರಿದ್ದಾರೋ ಅವ್ರು ಹೆಂಗೆ ಡಿಸೈನ್ ಮಾಡ್ತಾರೆ, ಮ್ಯಾಕ್ಡೊನಾಲ್ಡೈಸೇಷನ್, ಅವ್ರು ನಮ್ಮ ಅಭಿರುಚಿ ತಿದ್ದೋದು ಹೇಗೆ, ಬ್ರ್ಯಾಂಡ್ ಮಾಡೋದು ಹೆಂಗೆ, ನಮ್ಮ ಟೇಸ್ಟ್ ಹೆಂಗೆ ಮಾಡಬೇಕು, ನಾವು ಹೇಗಿರಬೇಕು, ನಮ್ಮ ಮಕ್ಕಳೇನು ಇಷ್ಟಪಡ್ತಾರೆ, ನಮ್ಮ ಮಕ್ಕಳು ಎಂಥ ಚಾಕ್ಲೇಟ್ ಇಷ್ಟಪಡ್ತಾರೆ. ಪ್ರತಿ ಮಗು ಇಷ್ಟಪಡೋ ಒಂದು ಚಾಕ್ಲೇಟ್ ಇರುತ್ತೆ. ಜೆಲ್ ಒಳಗಡೆ ಎಂಥ ಬೊಂಬೆ ಇಟ್ಟರೆ ಎಲ್ಲ ಮಕ್ಕಳು ಜೆಲ್ ತೊಗೊಳ್ತಾರೆ. ಜೆಲ್ ತೊಗೊಳ್ಳೋದ್ರ ಟೇಸ್ಟ್ ಇದೆ ಅಂತಾರೆ, ಅದು ಅಷ್ಟು ಚೆನ್ನಾಗಿರಲ್ಲ, ಆದರೆ ಅದರೊಳಗಡೆ ಸಿಗೋ ಅಷ್ಟು ನೀಟಾಗಿ ಡಿಸೈನ್ ಮಾಡ್ತಾರೆ ಅದನ್ನು. ಸೊ ಇದನ್ನು ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಮತ್ತು ನಾನು ಅರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೊನೆಯದಾಗಿ ಇನ್ನು 2-3 ನಿಮಿಷದಲ್ಲಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಆಮೇಲೆ ಇದು ನಾವು ಈ ಬಹುತ್ವದ ನೆಲೆಗಳ ಬಗ್ಗೆ ಮಾತಾಡ್ತಿದ್ದೀವಲ್ಲ, ನನಗೆ ಈ ಬಹುರೂಪಿ ಬಹುತ್ವದ ನೆಲೆಗಳ ಬಗ್ಗೆನೂ ಸ್ವಲ್ಪ ಅನುಮಾನ ಇದೆ. ಇದು ಅವ್ರ ಏಕರೂಪೀಕರಣ, ಅವ್ರ ಅಪಾಯ ಇದೆ. ಈ ಬಹುತ್ವದ ನೆಲೆಗಳು ಅಂದ ತಕ್ಷಣ ನಮ್ಮಲ್ಲಿ ಜಾತಿ, ಈ ಗ್ರಾಮೀಣ ಪ್ರದೇಶಗಳು, ಜನಪದ ಇದೆಲ್ಲ ಬರುತ್ತೆ. ಇದನ್ನು ಹೆಂಗೆ ನಿಭಾಯಿಸೋದು ನಾವು?
ನಾನು ಬೆಳಗ್ಗೆ ನನ್ನ ಫ್ರೆಂಡ್ ಒಬ್ಬರು ಕ್ರಿಶ್ಚಿಯನ್ ಪ್ರೀಸ್ಟ್ ತೀರ್ಕೊಂಡಿದ್ರು, ಅವ್ರಿಗೆ ಗೌರವ ಸಲ್ಲಿಸೋಣ ಅಂತ ಇಲ್ಲಿ ಯಾವುದೋ ದೀನಮಾತೆಯ ದೇವಾಲಯ ಅಂತ ಒಂದು ಇದೆ, ಫೌಂಟನ್ ಸರ್ಕಲ್ ಚರ್ಚ್ಗೆ ಹೋಗಿದ್ದೆ. ಚರ್ಚಲ್ಲಿ ಪೂರ್ತಿ ಇಂಗ್ಲೀಷ್ ಪೂಜೆ ಇತ್ತು. ನನಗೆ ಅರ್ಥ ಆದಷ್ಟು ಅರ್ಥ ಆಯಿತು, ಬಿಟ್ಟಷ್ಟು ಬಿಟ್ಟಾಯಿತು. ನಾನು ಅವ್ರಿಗೇನು ಗೌರವ ಸಲ್ಲಿಸಬೇಕೋ ಗೌರವ ಸಲ್ಲಿಸಿ ಬಂದೆ. ಆವಾಗ ನನಗೊಂದನ್ನಿಸ್ತು, ಯಾಕೆ ಇವ್ರು ಇಂಗ್ಲೀಷಲ್ಲಿ ಇಷ್ಟು ಜನ ಪೂಜೆ ಮಾಡ್ತಿದ್ದಾರೆ, ಕನ್ನಡದಲ್ಲಿ ಪೂಜೆ ಇರ್ಬೋದಾ? ಆಮೇಲೆ ಅನ್ನಿಸ್ತು ನನಗೆ, ನನ್ನ ಫ್ರೆಂಡು ಕ್ರಿಶ್ಚಿಯನ್ ಪ್ರೀಸ್ಟ್ ಆಗಿದ್ದವರು ಒಂದು ದಮನಿತ ಸಮುದಾಯಕ್ಕೆ ಸೇರಿದವರು, ಅವರೆಲ್ಲರ ಮುಖದಲ್ಲಿ ಒಂದು ಎಲಿವೇಶನ್ ಕಾಣ್ತಿತ್ತು. ಸಿ ಪಾರ್ವತಮ್ಮ ಅವ್ರನ್ನ ಇಂಟರ್ವ್ಯೂ ಮಾಡಿದೆ, ಸೋಷಿಯಾಲಜಿಸ್ಟು ಮೈಸೂರು ಯೂನಿವರ್ಸಿಟಿಯಲ್ಲಿ. ಅವ್ರು, ಮೇಡಮ್ ನೀವು ಯಾಕೆ ಕನ್ನಡದಲ್ಲಿ ಬರಲಿಲ್ಲ ಅಂದರೆ, why should I write in Kannada, the language it humiliated me, which insulted me, ನನಗೆ ಅಷ್ಟು ಅವಮಾನ ಮಾಡಿದ ಭಾಷೆ, ನನಗೆ ನರಕ ತಂದ ಭಾಷೆ, ನನಗೆ ಇಂಗ್ಲೀಷ್ ಭಾಷೆ ಬಿಡುಗಡೆ, ನಾನು ಯಾಕೆ ಇಂಗ್ಲೀಷಲ್ಲಿ ಬರಲಿ? ಎದ್ದೋಗ ಸ್ವಾಮಿ ಆನಂದ್ ಇಲ್ಲೇ ಇದ್ದಾರೆ. ಸ್ವಾಮಿ ಆನಂದ್ ಅವರು ನಾವು ಸಂದರ್ಶನಕ್ಕೆ ಹೋಗಿದ್ದಾಗ ಆ ಮಾತು ಹೇಳಿದ್ರೆ ಆ ಮಾತು ನನ್ನಲ್ಲಿ ಇದೆ. ಇವಾಗ ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು? ಕನ್ನಡ ಅವಮಾನ ಮಾಡುವ ಭಾಷೆಯಾಗಿ ಪಾರ್ವತಮ್ಮ ಮೇಡಮ್ ಅವ್ರಿಗೆ ಕಂಡ್ರೆ ಎಲ್ರಿಗೂ ಕನ್ನಡ ಸುಂದರವಾದ ಭಾಷೆಯಾಗಿ ಕಾಣಬಹುದು, ಕೆಲವ್ರಿಗೆ ಅದು ಅವಮಾನ ಮಾಡುವ ಭಾಷೆಯಾಗಿ ಕಾಣ್ಬೋದು. ಯಾವುದು ಬಹುಸಂಸ್ಕೃತಿ ಬಹುತ್ವ ಅನ್ನೋದು ಗ್ರಾಮೀಣ ಪ್ರದೇಶದಲ್ಲಿ ಮಂಟೇಸ್ವಾಮಿ ಹಾಡು ನಾವೆಲ್ಲ ಇದೆಲ್ಲ ಹೇಳ್ಬೋದು, ಅದು ಹೆಣ್ಣನ್ನು ತುಂಬ ಕೀಳಾಗಿ ಕಾಣುವ ಒಂದು ಜನಪದವಾಗಿರ್ಬೋದು. ಈಗ ಅಲ್ಲೆಲ್ಲರೂ ಇಂಗ್ಲೀಷಲ್ಲಿ ಚರ್ಚು, ಇಸ್ಲಾಮು ಮತ್ತು ಕ್ರೈಸ್ತ ಧರ್ಮ ಇದೆ, ಏಕರೂಪೀಕರಣಕ್ಕೊಳಪಡಿಸ್ಬಿಡುತ್ತೆ. ಅದು ಒಂದು ಗಣ್ಯತೆಯನ್ನು ತಂದುಕೊಡುತ್ತೆ, ಒಂದು ಎಲಿವೇಶನ್ ಅಂತ ತಂದುಕೊಡುತ್ತೆ. ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಹಾಗಾಗಿ ಬಹುರೂಪಿ ಅನ್ನೋದು ಹೇಗಿರಬೇಕು, ಅದು ಎಷ್ಟು ಡೆಮಾಕ್ರಾಟಿಕ್ ಆಗಿರಬೇಕು? ಜಾತಿ ಇಲ್ಲ, ಜಾತಿ ಇದ್ದು ಬಹುರೂಪಿ ಇರಬೇಕಾ? ಮಹಿಳೆಯ ಅವಮಾನ ಮಾಡಿ ಬಹುರೂಪಿ ಇರಬೇಕಾ? ಅಥವಾ ಏಕರೂಪೀಕರಣ ಅಂದರೆ ಏಕರೂಪೀಕರಣಕ್ಕೆ ಅದರದೇ ಆದ ಕೆಲವು ಅಡ್ವಾಂಟೇಜಸ್ ಇದೆ. ಅನ್ಯಾಯ ಇಲ್ಲದೆ ಇರುವಂಥ ಏಕರೂಪೀಕರಣ, ಸಾಮಾಜಿಕ ನ್ಯಾಯ ಇರುವಂಥ ಏಕರೂಪೀಕರಣಕ್ಕೆ ಅದರದೇ ಆದ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದಕ್ಕಾಗಿ ನಾವು ಸ್ವಲ್ಪ ಏಕರೂಪಿ ಅನ್ನೋದನ್ನು ತುಂಬ ಡೆಮನ್ನಾಗಿ ನೋಡದೆ, ಅದನ್ನೊಂದು ಭೂತವಾಗಿ ನೋಡದೆ, ಅದನ್ನು ವಿಮರ್ಶಾತ್ಮಕವಾಗಿ ನೋಡ್ತಾ ಬಹುತ್ವದ ನೆಲೆಗಳಲ್ಲಿರುವ ಅನ್ಯಾಯವನ್ನು ಸರಿಪಡಿಸಿದ್ರೆ ಮಾತ್ರ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಅರ್ಥ ಆಗುತ್ತೆ. ಆಮೇಲೆ ಜನರು, ಸಾಮಾನ್ಯ ಜನರು, ಲಾಸ್ಟ್ ಪಾಯಿಂಟು, ಸಾಮಾನ್ಯ ಜನರು ಪ್ರತಿರೋಧ ವ್ಯಕ್ತಪಡಿಸ್ತಾರೆ. ಏಕರೂಪೀಕರಣ ಅಂದ ತಕ್ಷಣ ಅವ್ರು ಹೇಳಿದ್ದೆಲ್ಲ ಒಪ್ಕೊಳ್ಬೇಕು ಅಂತ ಏನಿರಲ್ಲ. ಈಗ ಅವನು ಬೀಫ್ ಎಲ್ಲ ನಿಷೇಧ ಆಗಿದೆ ಅಂದ್ರೂ ಗುಬ್ಬಿ ರಂಗಣ್ಣ ಅಂದರೆ ಕೇರಳ ಹೋಟ್ಲು ಎಲ್ಲೋ ಒಂದು ಮೂಲೆಯಲ್ಲಿ ಬೀಫ್ ಮಾಡ್ಕೊಂಡು ತಿಂತಾರೆ. ಅವನೇನೇ ಮ್ಯಾಕ್ಡೊನಾಲ್ಡ್ ಇದ್ದರೂ ಗೌಡ್ರದ್ದು ಬಿರಿಯಾನಿ, ಅದಕ್ಕಿಂತ ಕೆಳಜಾತಿ ಹೆಸರು ಬಿರಿಯಾನಿ ಬರಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಅಲ್ಲಿ ನಿಂತೋಗುತ್ತೆ ಗೌಡ್ರ ಬಿರಿಯಾನಿ, ಲಿಂಗಾಯತರು ಅದೇನು ಖಾನಾವಳಿ, ಬ್ರಾಹ್ಮಣರ ಇಡ್ಲಿ, ಅಲ್ಲಿಗೆ ನಿಂತೋಗುತ್ತದು. ಹಾಗಾಗಿ ಅದನ್ನು ಇವೆಲ್ಲ ಇದೆಯಲ್ಲ ಈ ಹೆಸರುಗಳು, ಈ ಥರದ ಹೆಸರುಗಳು ಇಟ್ಕೊಳ್ಳೋದು, ಅಥವಾ ಬೌದ್ಧ ಧರ್ಮ ಈಗ ವ್ಯಾಪಕವಾಗಿ ಜನಪ್ರಿಯವಾಗ್ತಿರೋದು ಭಾರತದಲ್ಲಿ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದ ಕಾಲದಕ್ಕಿಂತ ಈಗ ಅತಿ ಹೆಚ್ಚು ಜನಪ್ರಿಯರಾಗಿರೋದು, ಇವೆಲ್ಲ ಪ್ರತಿರೋಧದ ನೆಲೆಗಳಿದೆ. ಇವ್ರಿಗೇನು ಹೆದರಬೇಕಿಲ್ಲ. ಆದರೆ ನನ್ನ ಒಂದು ತಮ್ಮೆಲ್ಲರಲ್ಲಿ ಮನವಿ ಏನಂದರೆ, ಯಾರು ಈ ಬ್ರಾಹ್ಮಣವಾದದ ವಿನ್ಯಾಸವನ್ನು ಮಾಡ್ತಿದ್ದಾರೆ ಅವರನ್ನು ಗುರುತಿಸುವುದು, ಅವ್ರನ್ನ ಫೈಟ್ ಮಾಡೋದು ಎರಡನೇದು, ಫೈಟ್ ಮಾಡೋದಕ್ಕೆ ದೂರದ ಮಾತು. ಅದನ್ನು ಅರ್ಥ ಮಾಡಿಕೊಳ್ಳೋದನ್ನು ನಾವು ಅವರ ಗ್ರಾಮರ್ ಇದೆಯಲ್ಲ, ಅವರ ವ್ಯಾಕರಣ, ಆ ವಿನ್ಯಾಸವನ್ನು ನಾವೆಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗೆಯೇ ಸಾಮ್ರಾಜ್ಯಶಾಹಿ ಶಕ್ತಿಗಳು ಏನೇನು ಮಾಡ್ತಾರೆ, ಅವರ ವಿನ್ಯಾಸ ಏನು, ಹೇಗೆ ಮಾಡ್ತಾ ಇದ್ದಾರೆ ಅವರು ಬಂಡವಾಳಶಾಹಿಗಳು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನಿಸುತ್ತೆ. ಇಷ್ಟು ಕೇವಲ ಕೆಲವೇ ನಿಮಿಷಗಳು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನನಗೆ ಅನ್ಯಾಯ ಮಾಡಿದ್ದಕ್ಕಾಗಿ ಅವ್ರಿಗೆ ವಂದಿಸುತ್ತಾ ನಾನು ನನ್ನ ಮಾತುಗಳು ಮುಗಿಸ್ತೀನಿ.